Adhya ನ್ಯೂಸ್ಗೆ ಸ್ವಾಗತ. ಸಾಮಾಜಿಕ ಪರಿವರ್ತನೆ ಹರಿಕಾರ ಮತ್ತು ಹಿಂದುಳಿದ ವರ್ಗಗಳ ಸಾಮಾಜಿಕ ಸಮಾನತೆ ಮತ್ತು ರಾಜಕೀಯ ದನಿಯಾಗಿ ನಿಂತವರು ಮಾಜಿ ಮುಖ್ಯಮಂತ್ರಿಗಳಾಗಿದ್ದ ದೇವರಾಜ ಅರಸರವರು ಎಂದು ತಾಲೂಕು ಪಂಚಾಯಿತಿ ಇಒ ಉತ್ತಮ್ ಅವರು ಅಭಿಪ್ರಾಯಪಟ್ಟರು. ಮಂಗಳವಾರ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಮತ್ತು ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ನಡೆದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ದೇವರಾಜ ಅರಸುರವರು ನಿಜವಾದ ಗ್ರಾಮೀಣಾಭಿವೃದ್ಧಿಯ ಹರಿಕಾರ, ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತರುವ ಮೂಲಕ ಗ್ರಾಮೀಣ ಜನತೆಯಲ್ಲಿ ಆಶಾಭಾವನೆಯನ್ನು ಮೂಡಿಸಿದರು ಎಂದರು. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ರವೀಂದ್ರ ಕುಮಾರ್ ಅಥರ್ಗಾ ಮಾತನಾಡಿ, ದೇವರಾಜ ಅರಸುರವರು ಕರ್ನಾಟಕ ರಾಜ್ಯದ ಎಂಟನೇ ಮುಖ್ಯಮಂತ್ರಿಯಾಗಿ ಎರಡು ಅವಧಿಯ ಸೇವೆ ಸಲ್ಲಿಸಿದರು ಮತ್ತು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ವಾತಂತ್ರ್ಯ ಪಡೆದ ನಂತರ ದೇಶದಲ್ಲಿ ಮೊದಲ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೂಲಕ ರಾಜಕೀಯ ಪ್ರವೇಶವನ್ನು ಪಡೆದು ಬಡವರ ಪರವಾಗಿ ನಿಂತ ನಾಯಕರಾಗಿದ್ದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಸಂಘದ ನೌಕರರ ಅಧ್ಯಕ್ಷ ಶಶಿಧರ್, ವೀರಶೈವ ಸಮಾಜದ ಅಧ್ಯಕ್ಷ ರಾಜಶೇಖರಯ್ಯ, ಅಹಿಂದ ವರ್ಗಗಳ ಮುಖಂಡ ಸಿದ್ದಪ್ಪ, ಗಂಗಾಧರ್, ಪಿಎಸ್ಐ ಸುರೇಶ್, ಆಹಾರ ಶಿರಸ್ತದಾರ್ ಜಯರಾಮ್ ಮತ್ತು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಶಾಂತಕುಮಾರ್ ಮತ್ತು ವಾರ್ಡನ್ಗಳು ಮತ್ತು ಸಿಬ್ಬಂದಿಗಳು ಇತರರು ಹಾಜರಿದ್ದರು. ವರದಿ Adhya news, ಸತೀಶ್ ಶಂಪವರ್, ಚನ್ನಗಿರಿ.
ಇವತ್ತಿನ ನೀವು ನಾಳಿನ ದೇಶದ ಆಸ್ತಿ. ಇವತ್ತಿನ ತಾವು ಪ್ರಜೆಗಳಾಗಿದ್ದೀರಾ. ನಿಮ್ಮ ಶಕ್ತಿಯನ್ನು ಸರಿಯಾದ ದಾರಿಯಲ್ಲಿ ನೀವು ರಾಷ್ಟ್ರದ ಆಸ್ತಿ ಆಗಬೇಕು. ಮಹಾನ್ ನಾಯಕರು ನಡೆದುಕೊಟ್ಟ ದಾರಿಯಲ್ಲಿ ನಾವು ನೀವು ಮುನ್ನಡೆಯಬೇಕು. ಅವರು ಹಾಕಿಕೊಟ್ಟ ಒಂದು ಪರಂಪರೆಯನ್ನು ನಾವು ನೀವು ಮುಂದುವರಿಸಬೇಕು. ಅದರಂತೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೂಡ ಕ್ರಾಂತಿಯನ್ನು ಮಾಡಿದಂತಹ ಮಹಾನ್ ಗುರುಗಳು. ಅವರೆಲ್ಲ ನಡೆದುಕೊಂಡ ದಾರಿ ನಮ್ಮ ನಿಮ್ಮೆಲ್ಲರಿಗೆ ದಾರಿದೀಪವಾಗಲಿ. ನಾವು ನೀವು ಅವರು ನಡೆಸಿಕೊಟ್ಟ, ಅವರು ತೋರಿಸಿಕೊಟ್ಟ ಮಾರ್ಗದಲ್ಲಿ ಮುನ್ನಡೆಯೋಣ. ನಮ್ಮ ರಾಷ್ಟ್ರ ಹಾಗೂ ಈ ಒಂದು ದೇಶಕ್ಕೆ ಕೀರ್ತಿಯನ್ನು ತರೋಣ ಎಂದು ಹೇಳುತ್ತಾ ಈ ಸಂದರ್ಭದಲ್ಲಿ
ಆತ್ಮೀಯ ಸಮಾಜದ ಎಲ್ಲ ಗಣ್ಯ ಮಾನ್ಯರೇ, ಈ ದಿವಸ ತಾಲೂಕು ಆಡಳಿತ ವತಿಯಿಂದ
ದಯಮಾಡಿ ಇದೀಗ ನೂತನವಾಗಿ ನಮ್ಮ ಚನ್ನಗಿರಿ ತಾಲೂಕಿಗೆ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ ಬಂದಿದ್ದಾರೆ.
ದಿವಂಗತ
ದಯಮಾಡಿ ದಯಮಾಡಿ ವೇದಿಕೆಗೆ ಆಗಮಿಸಬೇಕಂತ ಕೇಳ್ತೀನಿ. ಸುರೇಶ್ ಸರ್ ಅವರಿಗೂ ಕೂಡ ತಾಲೂಕು ಆಡಳಿತ ಹಾಗೂ ಎಲ್ಲ.